ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ನಮಸ್ಕಾರ ರೀ. ಬರ್ರಿ, ಇವತ್ತಿನ ಹಿಡಿದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ. ನಾನು ಇಲ್ಲಿ ದರ್ಗಾಕ್ಕೆ ಬಂದೆ ನೋಡ್ರಿಲ್ಲ, ದರ್ಗಾದಕ್ಕೆ ಹೊರಗೆಲ್ಲ ಹೆಂಗೆ ಮಾಡ್ರಿ.
ನಾನಿಲ್ಲಿ ಬ್ಯಾಳೆ ಕುದ್ಸಾಕಿಟ್ಟೇನಿ ರೀ, ಯಾಕಂತಂದ್ರೆ ಸಬ್ಬಸ್ಗಿ ಪಲ್ಯಗ ಬ್ಯಾಳೆ ಹಾಕಿ ಮಾಡ್ತೀನಿ. ಆಮೇಲೆ ಇಲ್ಲಿ ಮೀನು ಸಾರು ಬಿಸಿ ಮಾಡೀನಿ, ಇಲ್ಲಿ ಚಿಕನ್ ಪಲ್ಯ ಬಿಸಿ ಮಾಡೀನಿ. ಸ್ವಲ್ಪ ಈ ಥರ ಚಿಕನ್ ಪಲ್ಯ ಹಂಗಾಗಿ ಬಿಸಿ ಮಾಡೀನಿ. ಅದೇ ಸಾರಿಪ್ಪ, ಸಾರು ಭಾಳ ಐತಿ, ಸಾರು ಮಾಡಲ್ಲ. ಸಬ್ಬಸ್ಗಿ ಪಲ್ಯ ಒಂದು ಮಾಡಿ ಅನ್ನ ಒಂದು ಮಾಡ್ತೇನೆ ರೀ. ಅಂದ್ರೆ ಅಡುಗೆ ಎಲ್ಲ ಆಕೈತಿ. ಮಮ್ಮಿ ಭಾಂಡೆ ತಿಕ್ಕೊಂಬರಕ್ಕೆ ಹೋಗ್ಯಾರ.
ನಾನು ಹೋಗಿ ಬಾಂಡೆ ತೊಳ್ಕೊಂಬಂದೆ ರೀ. ಏನು ಮಾಡತ್ಯಾರಿಪ್ಪ?
ಸಬ್ಬಸ್ಗಿ ಪಲ್ಯ.
ಸಬ್ಬಸ್ಗಿ ಪಲ್ಯ ಮಾಡತ್ತೇನ. ಇದು ಪೂಜಾ ಹೊಸ್ಮನಿ ಅಂತಂದು ಸಿಸ್ಟ್ರ್ ಅವರು ಏನು ಕಳ್ಸ್ಯಾರಮ್ಮ ಅಂತಂದ್ರೆ, ಅರ್ಶಿಯ ಮಾಡ್ದಂಥ ಉಳ್ಳಾಗಡ್ಡಿ ಪಲ್ಯ ಮಾಡೋದು ತೋರಿಸ್ರಿ ಅಂತ ಹೇಳಿ ಕಳ್ಸ್ಯಾರಮ್ಮ.
ಹೌದಾ?
ಭಾಳ ಈಜಿ ಐತ್ರಿ ಮತ್ತು ಟೇಸ್ಟ್ ಅಂತೂ ಸಖತ್ತಾಗತ್ತೆ ರೀ. ಅದು ಮಾಡ್ತೀವಿ ರೀ, ಮಾಡಿ ತೋರಿಸ್ತೀವಿ ಅಂತ ಹೇಳ್ರಿ ಅದನ್ನು. ಅದು ದೋಸೆ ಒಳಗೆ ಆಮೇಲೆ ಕಡೆ ಇದು ಈಗ ನಾವು ಮಾಡಿದ್ವಲ್ಲ ರೀ ಪೂರಿ ಬನ್ಸ್ ಅಂತದ್ರೊಳಗೆ ಟೇಸ್ಟ್ ಭಾಳ ಜಾಸ್ತಿ ರೀ ಅದು. ನಾವು ಜಾಸ್ತಿ ದೋಸೆ ಒಳಗೆ ಅದನ್ನು ಜಾಸ್ತಿ ಮಾಡ್ತೀವಿ ನಾವು.
ಹೌದು.
ಹ್ಞೂ. ಮತ್ತು ಆಮೇಲೆ ಕಡೆ ಇನ್ನೊಂದಮ್ಮ, ಆಸಿಫ್ಗೆ ಸೀದಾ ಕೈಲಿಂತ ಊಟ ಮಾಡೋದು ಕಲಿಸ್ರಿ ಮೊದಲ ಅಂತ ಹೇಳಿ ಕಳ್ಸ್ಯಾರಪ್ಪ. ಹ್ಞೂ, ಸೀದಾ ಕೈಲಿಂತ ಊಟ ಮಾಡೋದು ಹೇಳ್ಕೊಡ್ರಿ ಮೊದಲು ನಿಮ್ಮ ಮಗ್ಗ ಅಂತ ಹೇಳ್ಯಾರ. ಅವ್ರಿಗೆ ಪಾಪ ಗೊತ್ತಿರಕ್ಕಿಲ್ಲ, ಅವ್ನಿಗೆ ಸೀದಾ ಕೈ ಇಲ್ಲ ಅಂತ ಹೇಳಿ ಅನ್ನೋದು. ಅದಕ್ಕೆ ಅವರು ಇದು ಮಾಡ್ಯಾರಮ್ಮ, ಕಮೆಂಟ್ ಮಾಡ್ಯಾರ. ಗೊತ್ತಿಲ್ಲ ಅಲ್ಲ ಅವ್ರಿಗೆ, ಪಾಪ ಗೊತ್ತಿರಕ್ಕಿಲ್ಲ. ಅವನಿಗೆ ಸೀದಾ ಕೈ ಇಲ್ಲ ರೀಪ, ಹಾಗಾಗಿ ಅವನು ಎಡಗೈಲಿನ ಊಟ ಮಾಡ್ತಾನೆ ರೀ. ಎಡಗೈಲಿನ ಎಲ್ಲ ಕೆಲಸ ರೀ ಅವಂದು. ಅವ್ನು ಹುಟ್ದಾಗಿದ್ದಾನ ಹಂಗೈತ್ರಿ.
ಕಸ ಹೊಡೆದಿರೇನ್ರಿ ಇದನ್ನ?
ಹಾಂ, ಹೊಡೆದೈತ್ರಿ ಅಮ್ಮ.
ಹಾಂ.
ಬೆಳಗಾವಿಂದ ನಿನ್ನೆ ಬಂದಿದ್ರಲ್ರಿ ಅವರು, ಆರೋಗ್ಯದ ಇರ್ಬೇಕ್ರಿ.
ಹಾಂ. ಹಾಂ.
ಆಮೇಲೆ ಕಡೆ ಅವರು ಸಸಿ ರೀ ಸ್ವಲ್ಪ ನಗ್ನಗ್ತಾ ಇರ್ಬೇಕು ಮನೆ ಒಳಗೆ ರೀ.
ಹಾಂ. ಹಾಂ.
ಸ್ವಲ್ಪ ಸಿಡಕ್ ಮಾಡ್ತಾರಂತ್ರಿ ಯಾವಾಗಾರ ಒಮ್ಮಕ್ಳೇ ರೀ.
ಹಾಂ. ಹಾಂ.
ಹಾಗಾಗಿ ಅವರೆಲ್ಲ ಒಳ್ಳೆ ರೀತಿಯಿಂದ ಆಗ್ಬೇಕಂತ್ರಿ.
ಹ್ಞೂ.
ಅವ್ರ ಮಗ ಕೆಲಸ ಮಾಡ್ತಾರಲ್ರಿ, ಅದು ಎಲ್ಲ ಒಳ್ಳೆ ರೀತಿಯಿಂದ ಆಗಬೇಕು.
ಹ್ಞೂ. ಹ್ಞೂ. ಹ್ಞೂ.
ಮತ್ತು ಅವ್ರು ಒಂದು ಸ್ವಲ್ಪ ದುಡ್ಡು ಅದೆಲ್ಲ ಕೊಟ್ಟಾರಂತ್ರಿ, ಅದೆಲ್ಲ ಬರ್ಬೇಕಂತ್ರಿ ವಾಪಸ್.
ವಾಪಸ್ ಬರ್ಬೇಕು.
ಅದೆಲ್ಲ ಕೆಟ್ಟ ಚಟ ಗಿಟ್ಟ ಚಟ ಎಲ್ಲ ಬಿಟ್ಟು ಅವ್ರ ಮಗ ಒಳ್ಳೆ ರೀತಿಯಿಂದ ಇರ್ಬೇಕು ರೀ.
ಹ್ಞೂ.
ಅವ್ರ ಮೊಮ್ಮಗನ ಹೆಲ್ತ್ ಆರಾಮಿದ್ದ ಇರ್ಬೇಕು. ನಮ್ಮ ಮೇಡಮ್ ಅವ್ರು ಏನು ಬಂದ್ರಲ್ರಿ, ಅವ್ರದ್ದು ಹೆಲ್ತ್ ಆರಾಮ ಇರ್ಬೇಕು ರೀ.
ಹ್ಞೂ.
ಹಂಗಂತೇಳಿ ಒಂದು ಉಡಿ ಕಟ್ರಿ ಅಂತಂದು ಹೇಳ್ಯಾರಮ್ಮ ಅವರು.
ಹ್ಞೂ.
ಬೇಡ್ಕೊಂಡು ಆಶೀರ್ವಾದ ಮಾಡ್ರಿ ಅವ್ರಿಗೆ, ಉಡಿನೂ ಕಟ್ರಿ.
ಅವ್ರ ಹೆಸರು ಹೇಳೋದು ಬೇಡ.
ಬ್ಯಾಡ್ರಿ ಬ್ಯಾಡ್ರಿ.
ಬಿ ಫಾತ್ಮನ ಆಶೀರ್ವಾದದಿಂದ, ಸಿದ್ದಪ್ಪಜ್ಜನ ಆಶೀರ್ವಾದದಿಂದ ಅವ್ರ ಮನ್ಯಾಗ ಎಲ್ಲರೂ ಆರಾಮದಿಂದ ಇರ್ಬೇಕು, ಸಂತೋಷವಾಗಿರ್ಬೇಕು. ಅವ್ರು ಕೊಟ್ಟ ದುಡ್ಡು ವಾಪಸ್ ಬರ್ಬೇಕು, ಅವ್ರ ಮಗ ಖುಷಿ ಖುಷಿಯಾಗಿರ್ಬೇಕು, ಸೊಸಿ ಖುಷಿ ಖುಷಿಯಾಗಿರ್ಬೇಕು, ಮೊಮ್ಮಗ ಖುಷಿಲಿದ್ದ ಇರಲಿ, ಅವ್ರ ಮೇಡಮ್ ಮಗ ಆರಾಮದಿದ್ದ ಇರಲಿ, ಅವ್ರ ಹೆಲ್ತ್ ಆರಾಮಿರಲಿ ಅಂತ ಬೇಡ್ಕ್ಯಂದು ಬಿ ಫಾತ್ಮಗ ಸಿದ್ದಪ್ಪಜ್ಜಗ ಅವ್ರ ಮಂದಿಯವ್ರಿಗೆ ಬೇಡ್ಕ್ಯಂದು ಬಿ ಫಾತ್ಮಾರಿಗೆ ಉಡಿ ಕಟ್ಟಾಕತ್ತೀನ್ವ. ಅವ್ರೆಲ್ಲರೂ ಆರಾಮದಿದ್ದ ಇರ್ತಾರೆ, ಏನು ಚಿಂತೆ ಮಾಡಬೇಡನ್ನು. ದೇವ್ರ ಆಶೀರ್ವಾದ ಐತಿ, ಬಿ ಫಾತ್ಮಂದು ಸಿದ್ದಪ್ಪಜ್ಜಂದು ಆಶೀರ್ವಾದ ಐತಿ ಅವ್ರ ಮ್ಯಾಗ. ಅವ್ರ ಮ್ಯಾಗ ನಮ್ಮ ಆಶೀರ್ವಾದ ಐತಿ. ಬಂದು ಅವ್ರಿಗೆ ಆರಾಮ್ ಎಲ್ಲ ಆರಾಮ್ ಅನಿಸ್ತಂದ್ರೆ ಆಕತಿ.
ಹ್ಞೂ
ಬಂದು ಅವ್ರಿಗೆ ಸಕ್ಕರೆ ಅದು ಓದಿಸ್ಕೊಂಡು ಸಿದ್ದಪ್ಪಜ್ಜಗೆ ಹಣಕಾಯಿ ಮಾಡಿಸ್ಕೊಂಡು ಹೋಗೋಣ, ಆರಾಮ್ ಆಕತಿ.
ಹ್ಞೂ. ಹಾಂ ರೀ. ಮತ್ತು ಅವ್ರ ತಮ್ಮಾರು ಇಲ್ಲೇ ಬೆಂಗ್ಳೂರು ಇದ್ರಾಗ ಇರ್ತಾರೆ ರೀ, ಹುಬ್ಳಿ ಒಳಗೆ ಇರ್ತಾರೆ ರೀ.
ಹ್ಞೂ. ಹ್ಞೂ.
ಅವ್ರದ್ದು ಮಗಂದು ಮದ್ವೆ ಫಿಕ್ಸ್ ಆಗ್ಬೇಕು ರೀ. ಮತ್ತು ಇದು ಇನ್ನೊಬ್ಬ ಇಬ್ರು ಮಕ್ಳು ಅದಾರ ರೀ. ಒಬ್ಬ ಮಗಂದು ಎಲ್ಲ ಇದು ಒಳ್ಳೆ ರೀತಿಯಿಂದ ಆಗ್ಬೇಕ್ರಿ, ಒಳ್ಳೆ ಕೆಲಸ ಸಿಗ್ಬೇಕ್ರಿ ಅವ್ರಿಗೂ.
ಹಾಂ. ಹ್ಞೂ.
ಎಲ್ಲ ಏನು ಚಟ ಇದ್ರೆ ಎಲ್ಲ ಬಿಡ್ಬೇಕ್ರಿ, ಒಳ್ಳೆ ರೀತಿಯಿಂದ ಆಗ್ಬೇಕು ಅಂತ ಹೇಳಂದು ಬೇಡ್ಕೊಂಡು ಉಡಿ ಕಟ್ರಿ ಅಂತ ಹೇಳ್ಯಾರಿ.
ಹ್ಞೂ. ಹಾಂ.
ಮತ್ತು ಅವರು ಅವ್ರ ತಮ್ಮ ಆಯ್ತು, ಅವ್ರ ತಮ್ಮನ ಹೆಂಡತಿ ಆಯ್ತು, ಆರಾಮಿದ್ದ ಇರ್ಬೇಕ್ರಿ, ನಗ್ನಗ್ತಾ ಇರ್ಬೇಕು, ಆರೋಗ್ಯ ಆಯುಷ್ ಎಲ್ಲ ಅವ್ರಿಗೆ ಹೆಲ್ತ್ ಎಲ್ಲ ಒಳ್ಳೆ ರೀತಿಯಿಂದ ಆಗ್ಬೇಕು ಅಂತೇಳಂದು.
ಹಾಂ. ಹುಬ್ಬಳ್ಳಿಯಿಂದ ಬಂದಿದ್ರನ?
ಹ್ಞೂ ರೀ, ಹುಬ್ಬಳ್ಳಿಯಿಂದ ಬಂದು.
ಹುಬ್ಬಳ್ಳಿಯಿಂದ ಬಂದಿದ್ರವ, ಅವೆಲ್ಲ ಆರಾಮದಿದ್ದ ಇರಲಿ, ಸಂತೋಷ ಆಗಿರಲಿ, ಅವ್ರ ಮಗ್ಗ ಕನ್ಯೆ ಗಟ್ಟಿ ಆಗಲಿ, ಅವರು ಆರಾಮ ಇರಲಿ, ಅವ್ರ ಮಕ್ಕಳು ದುರ್ಚಟ ಯಾವುದು ಮಾಡ್ದಂಗೆ ಸಂತೋಷ ಆಗಿ ಆರಾಮದಿದ್ದ ತಂದೆ ತಾಯಿ ಹೇಳ್ದಂಗೆ ಕೇಳ್ಕೊಂತ ಆರಾಮದಿದ್ದ ಇರಲಿ, ಆರೋಗ್ಯದಿದ್ದ ಇರಲಿ ಅಂತ ಬೇಡ್ಕೊಂಡ್ ಬಿ ಫಾತ್ಮರ್ಗೆ ಸಿದ್ದಪ್ಪಜ್ಜಗೆ ಬೇಡ್ಕೊಂಡ್ ಬಿ ಫಾತ್ಮರ್ ಗುಡಿ ಕಟ್ಟಾಕತ್ತೇನ್ವ. ಬಿ ಫಾತ್ಮಗ ಸಿದ್ದಪ್ಪಜ್ಜಗ ಬಂದು ಅವರೆಲ್ಲ ಆರಾಮ ಆಕ್ಕತಿ, ಏನು ಚಿಂತೆ ಮಾಡಬೇಡನ್ನು ಬಂದು ಬೇಡ್ಕೊಂಡು ಅವರು ಅವ್ರ ಹರಕೆ ಮುಟ್ಟಿಸಿ ಹೋಗಣ.
ಹಾಂ ರೀ.
ಎಲ್ಲ ಸಂತೋಷದಿಂದ ಇರ್ತಾಗ, ಆರಾಮದಿದ್ದ ಇರ್ತಾಗ ಅವ.
ಹ್ಞೂ ಮತ್ತು ರೀ ಮಾನ್ಸಿ ನಟರಾಜ್ ಅಂತಂದ್ರಿ, ಮಾನ್ಸಿ ನಟರಾಜ್ ಅಂತಂದ್ರಿ.
ಆ. ಹಾಂ.
ಇದು ರೀ 7 ವರ್ಷ ಆತಂತ್ರಿ ಮದುವೆ ಆಗಿ ಮಕ್ಕಳಾಗಿಲ್ಲ ಅಂತ್ರಿ, ಅವ್ರಿಗೆ ಮಕ್ಕಳಾಗ್ಲಿ ಅಂತೇಳಿ ಅಂದ್ರಿ.
ಹ್ಞೂ. ಹ್ಞೂ, ಅವ್ರ ಹೆಸರೇನು?
ಮಾನಸಿ, ಮಾನಸಿ ರೀ, ಮಾನಸಿ ಮಾನಸಿ.
ಮಾನ್ಸಿ ಅಂತ. ಮಾನ್ಸಿ.
ಹ್ಞೂ ರೀ.
ಮಾನ್ಸಿ 7 ವರ್ಷ ಆಗೈತೆ ಮದುವೆ ಆಗಿ.
ಹ್ಞೂ ಹ್ಞೂ ರೀ.
7 ವರ್ಷ ಆಗೈತೆ ಅಂತ ಮದುವೆ ಆಗಿ ಮಕ್ಕಳಾಗಿಲ್ಲ. ಬಿ ಫಾತ್ಮನ ಆಶೀರ್ವಾದ ಇದ್ದ ಲಘೂನ ಒಂದು ಹೆಣ್ಣಾಗಲಿ ಗಂಡಾಗಲಿ ಆಗ್ಲಿವ, ಬಿ ಫಾತ್ಮನ ದಯ ಇರಲಿ ಅನ್ನೋ ಬಿ ಫಾತ್ಮನ ಅನುಗ್ರಹದಿದ್ದ ಲಘೂನ ಒಂದು ಹೆಣ್ಣಾಗಲಿ ಗಂಡಾಗಲಿ ಆಗಲಿ ಅಂತ ಹೇಳಿ ಬೇಡ್ಕೊಂಡು ಬಿ ಫಾತ್ಮಾರ್ ಗುಡಿ ಕಟ್ಟಾಕತ್ತೇನಿ. ಬಿ ಫಾತ್ಮನ ಆಶೀರ್ವಾದ ಸಿದ್ದಪ್ಪಜ್ಜನ ಆಶೀರ್ವಾದದಿಂದ ಅಕ್ಕ ಮಕ್ಕಳು ಚಿಂತೆ ಮಾಡಬೇಡನ. 11 ದಿವ್ಸ ದೇವ್ರಿಗೆ ಹೋಗೋಣ, 11 ದಿವ್ಸ ದೇವ್ರ ಇದ್ರಾಗ ಜಗಲಿ ಮ್ಯಾಗ ನೀರಿಟ್ಟು ನೀರು ಕುಡಿಯೋಣ.
ಹಾಂ ರೀ.
ಆಕತಿ ಅಮ್ಮ?
ಹಾಂ ರೀ.
ಆತಂದ್ರೆ ಬಂದವ್ರು ಏನು ಬೇಡ್ಕೊಂಡಿರ್ತಾರೆ ಸಿದ್ದಪ್ಪಜ್ಜಗ ಬಿ ಫಾತ್ಮಗ ಹರಕೆ ಮುಟ್ಟಿಸಿ ಹೋಗೋಣ.
ಹಾಂ ರೀ.
ಹಾಂ.
ಹಾಂ.
ವರ್ಷ ಕೊಡ್ದ ಹೆಣ್ಣಾಗ್ಲಿ ಗಂಡಾಗ್ಲಿ ಆಕತಿ, ಎತ್ಕೊಂಡ್ ಬಾ ಅನ್ನವ್ರಿಗೆ.
ನಾಷ್ಟ ರೆಡಿ ಮಾಡ್ಯಾರ ರೀ. ಅವಲಕ್ಕಿನ ಏನು ಚುಮ್ಮರಿವಾ?
ಚುಮ್ಮರಿ.
ಚುಮ್ಮರಿ. ಇವತ್ತು ಬೆಳಗ್ಗೆ ಇದ್ರಾಗ ಅದೇ ಚುಮ್ಮರಿ ತೊಗೊಂಡ್ಬಿಟ್ಟಿದ್ರ. ಚುಮ್ಮರಿ ರೆಡಿ ನಾಷ್ಟ ಮಾಡಿ ಇಟ್ಬಿಟ್ಟೇನ?
ಅದಕ್ಕೆ ನಾನು ಬೆಳಗ್ಗೆ ಬೆಳಗ್ಗೆ ಎದ್ರಾಗ ನಾಷ್ಟ ಮಾಡೀನಿ.
ಚಲೋ ಆತ್ಪ. ಅಮ್ಮ ಮುಕ್ಕೊಂಡ್ರಲ್ಲ ಚುಮ್ಮರಿ ಅಂದ್ಬಿಟ್ಟು.
ಚಾ ಬಿಸ್ಕಿಟ್ ತಿನ್ಲಿಲ್ಲ ಅದಿ.
ಹೇಳ್ರಮ್ಮ, ನಾಷ್ಟ ಮಾಡಂತ ಹೇಳ್ರಿ.
ಚಾ ಬಿಸ್ಕಿಟ್ ತಿಂದೆ, ರಗಡ ಆತು.
ರಗಡ ಆತ್ರಿ,
ಹ್ಞೂ.
ಚಲೋ ಆತ್ ಬಿಡ್ರಿಪ್ಪ.
ಓಕೆ ದೇಕ.
ಇಲ್ಲಿ ನೋಡ್ರಿ, ಮೊಹರಮಿನ ವಿನ್ನ ಸಾಮಾನ ಮ್ಯಾಲೆ ಕಟ್ಟಿ ಕಟ್ಟಿ ಇಟ್ಟಿರ್ತಾರೆ, ಇವ್ರ ಇಟ್ಟಿರ್ತಾರ, ಇವ್ರ ತೆಗಿಯದ್ರಿ ಅವನ್ನ, ಮತ್ತೆ ಯಾರು ತೆಗಿಯಕನು ಬರಂಗಿಲ್ರಿ ಅವನ್ನ.
ಕಿತಾಬ ಕಾಲ್
ಅಮ್ಮ ಈಗ ಎಷ್ಟು ದಿನ ಗಂಟು ಬಿದ್ರ ಅಂತೇಳಂದ ಇವತ್ತು ಸ್ಟೂಲ್ ತೊಗೊಂಬಂದು ಹತ್ತಿರನ್ ಮ್ಯಾಲೆ ಏನಿಲ್ಲ, ಹಂಗ ತೆಗಿತೀರಿ?
ಹಂಗ ತೆಗಿಲಿವ.
ಬ್ಯಾಡ ಅಂದ್ರಿ ಮ್ಯಾಗ ಹತ್ತದ.
ಬೇಡ ಬೇಡ, ನೊಕೋರೆ ನೊಕೋ ನೊಕೋ ಖೈಸ್ಲಿ ತು ಚುಪ್ಪ.
ऐसा काय?
ಹಂಗೆ ಹೇಳಕ್ಕಂತವ್ರಿ, ಹೇಳಕರ್ ಏನದಾವ ನೋಡ್ರಿ.
वो क्या देखो?
बात नहीं अभी।
ಏನಿದ್ರ ಕೆಲ್ ಬಿಡಮ್ಮ ಅಮ್ಮ, ಎಲ್ಲ ಮುಂದೆ ಇಟ್ಟಿದ್ವಿ ಅವು ಮೊಹರಮೇನು ಏನೈತಿ ಭಾಳ ಇರಕ್ಕಿಲ್ರಿ ಈಗ.
बुका देख मैं।
बुका का देखा.
ठीक है, सरक मैं।
ಸುಧಾ ಬುಕ್ಕ ಅನ್ಮ ಅವು ಅದಿಲ್ರಿ.
हम्म हम्म हम्म.
ಏನಾಗ್ಯಾವ ನೋಡ್ರಿ, ವಜ್ಜ ಐತನ.
तुझं वजन होता है.
सर सरक मत, सरक मैं।
हम्म.
ಫ್ರಿಜ್ ಗಿಜ್ ಹೊಡೆದಿಟ್ರಿಪ್ಪ ಮಾತ್ರಿ ಹಗರ್ರಿ ವಜ್ರದ ಅದು ಬುಕ್ಕಿಂದ. ಹಾಂ ರೀ, ರೊಟ್ಟಿ ಮಾಡತ್ತೀಮ್ಮ.
ಹ್ಞೂ.
ಇದ್ದನ ರೊಟ್ಟಿ?
ಇಲ್ಲ.
ಇಲ್ಲನ? ಸ್ವಲ್ಪ ನಾದ್ಕೊಂಡಿಲ್ಲ ನೀ ಎಂತ ಸಹ ನಾದ್ಕೊಂಡ್ಬಿಟ್ಟಿ ನೀನು ಹಿಟ್ಟು.
ಸ್ವಲ್ಪ ಐತಿಲ್ಲ.
ಸ್ವಲ್ಪ ಐತೆ.
ಎಲ್ಲರಿಗೂ ಆಗ್ಬೇಕು ಮತ್ತೆ.
ಹಾಂ.
ಎಲ್ಲರಿಗೂ ಆಗ್ಬೇಕು.
ಎಲ್ಲರಿಗೆ ಆಗ್ಬೇಕಾ?
ಹ್ಞೂ.
ಹ್ಞೂ ಹ್ಞೂ ತವಾ ತೊಗೊಂಬರ್ಲ ನಿನಗೆ?
ಹ್ಞೂ.
ಇವ್ರು ಕೆಲಸ ಮಾಡಾಕತ್ತಾರ ನಮ್ಮ ಮೊಮ್ಮಕ್ಕಳಿಂದ ನಾರು ಆಳ್ಬೇಕು ನೋಡ್ರಿ, ಅಡ್ಡಾಡೋರು ಗಟ್ಟಿರ್ಬೇಕು.
ನೀನು ನೀನು ನಮಗೆ ಅಡ್ಡಾಡ್ಸ್ತಿಲ್ಲ.
ಆಯ್ ಎಲ್ಲ ತೊಗೊಂಬಂದು ಮಾಡಂಗಿಲ್ರಿ ಇವ್ರು, ಮತ್ತು ನಾನು ಅಡ್ಡಾಡ್ಬೇಕು ಇವ್ರಿಂದ. ತವಾ ತೊಗೊಂಬಾ, ಉಲ್ತಾನಿ ತೊಗೊಂಬಾ, ಚುಚ್ಕ ತೊಗೊಂಬಾ ಅಂತೇಳಂದು.
ಉಲ್ತಾನಿ ಚೂಜಗ ಒಂದ ಮಮ್ಮಿ.
ಒಂದಾನ? ಹಾಂ ಹಾಂ.
ಊಟ ಮಾಡತ್ತೀರಾ ಮಮ್ಮಿ?
ರೊಟ್ಟಿ ಚಲೋ ಇದ್ದು ತಗೋರ್ವಾ.
ರೊಟ್ಟಿ ಮಸ್ತಾಗಿದ್ದುವ,
ಹ್ಞೂ.
ತೆಳ್ಳಗ.
ಭಾರಿ ಆಗಿದ್ದು ಬಿಡು ರೊಟ್ಟಿ, ಭಾಳ ರುಚಿ ಅದು.
ಹೌದಾ? ಹ್ಞೂ.
ಇಂಥ ರೊಟ್ಟಿ ಇಂಥ ಕರ್ದಿದ್ದ ಮೀನ ಹಚ್ಕೊಂಡು ಉಂಡ್ಬಿಟ್ರೆ ಸಬ್ಬಸಿಗೆ ಪಲ್ಯವು ರೊಟ್ಟಿ ಮತ್ತೇನು ಕೇಳ್ತೀವಿ, ಅಮೃತ ಉಂಡಂಗೆ ಆಗಾಕತ್ತೈತಿ.
ಹ್ಞೂ. ಹ್ಞೂ.
ಅಮೃತ ಉಂಡಂಗ ಆಕೈತಂತ.
ಭಾರಿ ಆಗೈತಿ.
ಚಲೋ ಆಗೈತದ ಬಿಡುವ.
ಮಸ್ತ್ ಆಗೈತೆ ಕನ್ನ ರೊಟ್ಟಿ ಚಲೋ ಐತಿ, ಸಬ್ಬಸಿ ಪಲ್ಯ ಚಲೋ ಇದೆ ರೀಪ, ಸೂಪರ್ ಆಗೈತಿ.
ಎಲ್ಲ ಚಲೋ ಆಗೈತಿ. ಅಡ್ಗೆ ಮಾಡೋದು ಚಲೋ ಕಲ್ತ್ಲು, ಭಾಳ ಚಲೋ ಆತು.
ನೋಡ್ರಿ. ಎದ್ದೆ ಮಮ್ಮಿ? ಚಾ ಕುಡ್ದೆ?
ಎದ್ನಿವ, ಚಾ ಕುಡ್ದೆ, ಚಾ ಕುಡ್ದೆ. ಥಂಡಿ ಭಾಳ ಬರೈತೆ ಇಲ್ಲಿ, ಕಾತ ಮುಕ್ಕೊಂತೀವಲ್ಲ, ತಲೆಯಾಗೆಲ್ಲ ಹೊಕ್ಕಂಡಂಗ ಆಗ್ಬಿಡೈತವ ಥಂಡಿ ಅಷ್ಟು ಇದು.
ಹ್ಞೂ. ಹೌದು.
ಥಂಡಿ ಫುಲ್ ಥಂಡಿ ಬರಾತಿತ್ತು. ಚಾ ಕೊಟ್ಟಿ, ಚಾ ಕುಡ್ದೆ, ಬಿಸಿ ತಿಂದೆ ಮತ್ತೊಂದೆರಡು ಎನರ್ಜಿಗೋಸ್ಕರ.
ಹ್ಞೂ.
ಚಲೋ ಅನಿಸ್ತು.
ಹ್ಞೂ. ಮಮ್ಮಿ, ಮತ್ತು ಒಬ್ರದ್ದು ಬರ್ತಡೇ ಐತಂತ, ಸೇಜಿತ್ ಅಂತ ಹೇಳಿ.
ಹ್ಞೂ ಹ್ಞೂ. ಹೌದಮ್ಮ.
ಹ್ಞೂ, ಅವ್ರಿಗೆ ವಿಶ್ ಮಾಡು ಮಮ್ಮಿ.
ಅವ್ರಿಗೆ ನಮ್ಮ ಕಡೆಯಿಂದ ವಿಶ್ ಹ್ಯಾಪಿ ಬರ್ತಡೇ ರೀ. ಅವ್ರು 100 ಕಾಲ ಚೆನ್ನಾಗಿರಲಿ ಅಂತೇಳಂದು ನಾನು ದೇವರಲ್ಲಿ ಬೇಡ್ಕೊತೀನಿ.
ಇನ್ನೊಂದು ಮಮ್ಮಿ, ನಿನಗೊಂದು ದೊಡ್ಡ ಶಾಕಿಂಗ್ ನ್ಯೂಸ್ ಐತಿ.
ಹ್ಞೂ. ಯಾರಿಗೆ ವಯವ?
ನಿನಗೆ.
ಏಪ್ಪ, ನಿನ್ನ ಏನಾರ ಸುಳ್ಳು ಗಿಳಿತದ ಹೇಳಕ್ ಹೋಗ್ಬೇಡ.
ಅಯ್ಯ, ಸುಳ್ಳು ಹೇಳ್ತೇನೆ ನಾನು?
ಶಾಕಿಂಗ್ ಶಾಕಿಂಗ್ ನ್ಯೂಸ್ ಐತೆ ಅಂತಂದು.
ಕರೆಗೂ.
ಹ್ಞೂ ಹ್ಞೂ
ಒಬ್ರಕ್ಕ ಫೋನ್ ಹಚ್ಚಿದ್ರ ನಂಗೆ, ಯಾ ಬೆಳಗಾವಿ ನಿಂತರ ಏನಿರ್ಬೋದು ಅವ್ರ.
ಹ್ಞೂ.
ಅವ್ರು ಏನಂದ್ರೆ ಇನ್ಸ್ಟಾಗ್ರಾಮ, ಫೇಸ್ಬುಕ್ಕು, ಯೂಟ್ಯೂಬ್ ಎಲ್ಲ ಬ್ಯಾನ್ ಆಗೈತಿ ರೀ ಅನ್ನತ್ತಿದ್ರ.
ಬ್ಯಾನ್ ಆಗೈತೆ ಅಂತ?
ಹ್ಞೂ.
ಐತೇನು ಮತ್ತೆ?
ಅಂದ್ರೆ ಬ್ಯಾನ್ ಆಗೈತಂತ 2 ದಿನ ಆತಂದ್ರೆ ಅವರು.
ಹೌದನ?
ಹ್ಞೂ.
ಇದೇನ ಹೇಳಾಕತ್ತಿ ಯಾರಿಪ್ಪ ನೀನು?
ಹ್ಞೂ.
ಇದೇನು ಹೇಳಾಕತ್ತಿ ಒಂದೇ?
ಕರೆಗೂ ಬ್ಯಾನ್ ಆಗೈತಿ, ನನಗೆ ಭಾಳ ಬೇಜಾರಾಗತೈತಿ.
ಅದ ಅಂತೀನಿ, ಬೇಜಾರಾಗತ್ತೆ ಮತ್ತು ಅದು ಬ್ಯಾ ಅಂತಂದ್ರೆ. ಸುಮ್ಮನೆ ಹೇಳ್ತಿರ್ತಾರ ಬಿಡ ಸುಳ್ಳು.
ಇಲ್ಲ ಮಮ್ಮಿ, ಕರೆಗೂ.
ಹಾಂ.
ಕರೆಗೂ.
ಎಲ್ಲ ಏನು ಬ್ಯಾನ್ ಹಾಕವಮ್ಮ ಅವು?
ಅವತ್ತನ ಹೇಳತ್ತಿದ್ರು ಇನ್ಸ್ಟಾಗ್ರಾಮ್ ಬ್ಯಾನ್ ಮಾಡೋಣ ಬ್ಯಾನ್ ಮಾಡೋಣ ಅಂತೇಳಿ.
ಹೌದಾ?
ಹ್ಞೂ.
ಏನೈತೆ ಆಯ್ತಂದ್ರೆ ಫುಲ್ ಬೇಜಾರು ಮತ್ತು ದುಃಖ, ಹೌದಿಲ್ಲ?
ಹ್ಞೂ.
ಹ್ಞೂ, ಎಲ್ಲ ಫ್ರೆಂಡ್ಸ್ಗಳಿಗೂ ಮಿಸ್ ಮಾಡ್ಕೊಳ್ಳೋದು ಬೇಡವಾ. ದೇವ್ರಿಗೆ ದೇವ್ರಿಗೆ ಬೇಡ್ಕೊಳ್ಳೋಣ, ಬ್ಯಾನ್ ಆಗದಂತ ಬೇಡಪ್ಪ ಯಪ್ಪ ತಂದೆ ಅಂತ ಹೇಳಂದು. ಬೇಡ.
ಹಂಗಂತಿ?
ಹ್ಞೂ, ಹಂಗಂತೀನಿ.
ಮತ್ತೆ ಹೇಳಿದ್ರು ತಗೋರಕ್ಕ.
ಏನಂತ?
ಇಲ್ಲಿ ಬ್ಯಾನ್ ಆಗಿಲ್ಲ ರೀ, ಬೇರೆ ದೇಶದೊಳಗೆ ಬ್ಯಾನ್ ಆಗೈತಿ ಅಂತ.
ನಾ ಅನ್ಕೊಂಡೆ, ಯಾಕಂದ್ರೆ ಬ್ಯಾನ್ ಆತಂದ್ರೆ ಅಲ್ಲಿ ಎಷ್ಟೊತ್ತಿಗೆ ಸುದ್ದಿ ಹರಡ್ ಬಿಡ್ತೈತೆ ಅದು. ಬ್ಯಾನ್ ಆಯ್ತಂದ್ರೆ ಇಷ್ಟೊತ್ತನ ಆಗಲಿಗೆ ಅಯ್ಯೋ ಬ್ಯಾನ್ ಆಯ್ತು ಬ್ಯಾನ್ ಆಯ್ತು ಅಂತ ಹೇಳಂದು ಇದಾಗ್ಬಿಡ್ತತ್ತ.
ಹ್ಞೂ.
ಗೊತ್ತಾತು ನೀನು ಹೇಳೋದ್ರೊಳಗನ ಅಂದ್ರ ಏನೋ ಈಕಿ ಸುಮ್ಮನೆ ಹೇಳಾಕತ್ತಾಳ ಅಂತ ಹೇಳ.
ಬ್ಯಾರೆ ದೇಶದೊಳಗೆ ಬ್ಯಾನ್ ಆಗೈತಂತೆ.
ಆಗೈತಂತ? ಹಾಂ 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 ಹಾಂ.
ಹ್ಞೂ. ಇನ್ಸ್ಟಾ, ಫೇಸ್ಬುಕ್, ಯೂಟ್ಯೂಬ್ ಎಲ್ಲ.
ಹ್ಞೂ ಹ್ಞೂ. ಹೌದನ?
ಹ್ಞೂ.
ಇದ್ದಿರ್ಬೇಕು ಇವ, ನಮ್ಮ ಕಡೆ ಅಂತ ಆಗೋದು ಬೇಡ, ಆಗೋದು ಬೇಡ ಅಂತ ಅಂದು ದೇವ್ರಿಗೆ ಬೇಡ್ಕೊಳ್ಳೋಣ, ಹೌದಿಲ್ಲ?
ಹ್ಞೂ
ಇನ್ನು ಸಾಕಷ್ಟು ಜನ ಫ್ರೆಂಡ್ಸಿಗೆ ನಾವೆಲ್ಲ ಇದು ಆಗೋದೈತಿ, ಹೌದಿಲ್ಲ? ಅವ್ರದ್ದೆಲ್ಲ ಆಶೀರ್ವಾದ ಐತಿ ನಮ್ಮ ಮೇಲೆ, ಅವ್ರದ್ದು ಸಪೋರ್ಟು ಅದೆಲ್ಲ ಐತಮ್ಮ.
ಹ್ಞೂ
ಅದು ಏನು ಆಗಕ್ಕೆ ಸಾಧ್ಯ ಇಲ್ಲ, ದೇವ್ರ ಆಶೀರ್ವಾದ ಐತಿ. ಒಳ್ಳೆ ರೀತಿಯಿಂದ ಆಗಲಿ ಅಂತ ಅಂದು ಬೇಡ್ಕೊಳ್ಳೋಣ ಅಷ್ಟೇ ಸಾಕು.
ಹ್ಞೂ
ಏನು ಬ್ಯಾನ್ಗೇನು ಆಗ್ಲಾರ್ದಂಗೆ ಇರ್ಲಿಪ್ಪ ಅಂತ ಹೇಳಂತ.
ಅಷ್ಟೇ ಬೇಡ್ಕೊಳ್ಳೋದು ಅಂತ.
ಇಲ್ಲತ್ತಂದ್ರೆ ಭೂಮಿಗೆ ಇಳ್ದಂಗೆ ಆಗ್ಬಿಡ್ತೀವಿ ನಾವು.
ಮತ್ತು ಇವತ್ತು ಬಿ ಫಾತಿಮಾ ತೊಗೊಂಬರ್ತಾರೆ ಮಮ್ಮಿ.
ಹೌದು, ಇವತ್ತು ಬಿ ಫಾತಿಮಾರ್ ಬರ್ತಾರೆ. ಅಂದ್ರೆ ಇಷ್ಟು ದಿನ ಇದ್ದಿದ್ದಿಲ್ಲ ರೀ. ಇವಾಗ ಎಷ್ಟು ಒಂದು 15 ದಿನ ಆತನ ಅಥವಾ ಒಂದು ವಾರ ಆತನ್ರಿ. ಬಿ ಫಾತಿಮಾರ್ ದರ್ಗಾದೊಳಗೆ ಇದ್ದಿದ್ದೀನಿ ರೀ. ಅವ್ರಿಗೆ ಇದು ತೊಳ್ಯಾಕ ತೊಗೊಂಡ್ ಹೋಗಿರ್ತಾರೆ. ಇವತ್ತು ಕರ್ಕೊಂಬಂದು ಮತ್ತು ಎಲ್ಲಿ ಕುಂದ್ರಸ್ತಾರ ಅಲ್ಲಿ ಕುಂದ್ರಸಲ್ರಿ, ಚೇಂಜ್ ರೀ. ಇವಾಗ ಹೊರಗೆ ಕುಂದರ್ಸ್ತಾರೆ. ಹೊರಗೆ ಅಂತ ಹೇಳಿದ್ರೆ ಪೂರ ಹೊರಗಲ್ರಿ, ಅಲ್ಲೇ ಬಾಕಲ್ದ ಆಚೆ ಕಡೆ ಕುಂದರ್ಸ್ತಾರೆ. ಭಾಳ ಚಂದ ಆಗತ್ತೆ ರೀ. ಮೊಹರಂ ನಮ್ದು ಸ್ಟಾರ್ಟ್ ಆಯ್ತು ನೋಡ್ರಿಪ್ಪ. ಇನ್ನು ಅಂಗಡಿ ಹಚ್ಚೋದು ಒಂದಾರಿ ಅಂದ್ರೆ 5 ದಿನ, ಇನ್ನೂ 5 ದಿನ ಹೋಗ್ಬೇಕ್ರಿ. ಇಲ್ಲಿ ನಮ್ಮ ಓಣಿ ಒಳಗೆ ದೇವ್ರು ಇಡ್ತಾರಲ್ರಿ, ಅವತ್ತು ನಾವು ಅಂಗಡಿ ಹಚ್ತೀವ್ರಿ. ಅದು ಅಂಗಡಿ ಹಚ್ಬೇಕಂತಂದ್ರೆ ಎಲ್ಲ ಈಗ ನೋಡ್ರಿ, ಇಲ್ಲಿ ಅಂಗಡಿ ಹಾಕೋದೆಲ್ಲ ತಯಾರಿ ಮಾಡ್ಕೋಬೇಕ್ರಿ.
ಪಜೀತಿ ಆಗೈತದಪ್ಪ ಅಲ್ಲಿ.
ಫಜೀತಿ ಭಾಳ ಆಗೈತ್ರಿ ನಮ್ದು ಅಂಗಡಿ ಹಚ್ಚೋದ್ರಿಪ್ಪ.
ರೋಡ್ ಮಾಡಿ
ರೋಡ್ ಹಚ್ಚಾರ, ರೋಡ್ ಮಾಡ್ಯಾರಲ್ರಿ, ಅದು ಫುಲ್ ಬರೀ ರೋಡ್ ಎಲ್ಲ ಮುಗಿದ್ರಿ, ಗಟ್ರ ಅಷ್ಟ ಉಳಿತೈತ್ರಿ.
ಗಟ್ರ ಮ್ಯಾಗನ ಹಚ್ಬೇಕು.
ಈಗ ಅಲ್ಲಿ ಗಟರ್ ಮ್ಯಾಗ ನಾವ್ ಹೆಂಗ್ ಹಚ್ಬೇಕನ್ನೋದ ಗುರುತ ಹಾಕತಿಲ್ರಿ. ಗಟರ್ದು ತುಂಬಿ ಬಂದ್ ಬಿಡ್ತಂದ್ರ ಮ್ಯಾಲೆ ನೀರ್ ಬರತ್ರಿ, ಹಂಗೈತಿ.
ಏ ನಾವು ಮಕ್ಕೊಂತಿದ್ದೆಲ್ಲ ಮಮ್ಮಿ ಫಸ್ಟ್ ಅವ ಆ ವರ್ಷ ಆ ಗಟ್ರನ್ಯಾಗನು ಮಳಿ ಬಂತಂದ್ರೆ ಗಟ್ರನ್ಯಾಗನು ನೀರನ್ನ ಕಾಲಿಗೆ ಹತ್ತಿದ್ದು.
ಅದ ಮ್ಯಾಲಿ ಬರ್ತದ್ರಿ. ಅಂತದ್ರೊಳಗೆ ಇವಾಗ ಗಟರ್ ಮ್ಯಾಲೆನ ಅಂಗಡಿ ಹಚ್ಬೇಕಂತಂದ್ರ ಸ್ವಲ್ಪ ಏನೋ ತೊಂದ್ರೆ ಅಂತ ಅನ್ಸಾಕೈತ್ರಿ.
ಈಗ ಗಟ್ರ ಮ್ಯಾಗ
ನೋಡೋಣ್ರಿಪ್ಪ, ದೇವ್ರು ಏನೇನ್ ಎಲ್ಲೆಲ್ಲಿ ಹಚ್ತಾನ, ಹೆಂಗ್ ಹೆಂಗ್ ಮಾಡಾಕ್ ಹಚ್ತಾನ ನೋಡೋಣ್ರಿ. ಇನ್ನೂ ಒಂದ್ 4-5 ದಿನ ಐತೆ, 4 ದಿನ ಐತಿ ಇನ್ನು. ನೋಡಿ ಏನ್ ಮಾಡ್ತಾರ ಏನೈತೆ ಕೇಳನ್ರಿ. ಕರೆಂಟ ಬಂತು ನೋಡ್ರಿ, ಕರೆಂಟ್ ಹೋಗಿತ್ತ, ಕರೆಂಟ್ ಬಂತ. ಚಲೋನ ಆಗ್ಬೋದ್ರಿ ಅಂಗಡಿ ಹಂಗಾದ್ರಿ ಈ ಸಲ ರೀ, ವರ್ಷದಕಿನ.
ಚಲೋ ಆಗೈತೆ ಮಮ್ಮಿ.
ವರ್ಷ ಆಗೋದಕಿನ ಈ ವರ್ಷ ಚಲೋ ಆಗ್ಬೋದು ಅಂಗಡಿ. ನೋಡೋಣ್ರಿಪ್ಪ, ದೇವ್ರ ಅದಾನ್ರಿ. ಟೈಮ್ ಅಲ್ಲ 5 ಗಂಟೆ ಆತ್ರಿ. ಮಳೆ ಒಂದು ಹತ್ತಿ ಬಿಟ್ಟತ್ರಿ. 5 ಗಂಟೆ ಆಗಿ ಹೋತ್ರಿ. ಸ್ವಲ್ಪ ಲೇಟಾಗಿ ಅಂಗಡಿಗೆ ಬಂದೀವಿ ನಾವು. ಮಳೆಯಾರ ನಿಂದಿರ್ಲಿ ಅಂತಂದು ಇವಾಗ ನಿಂತ್ಕೊಂತ್ರಿ. ಹಾಗಾಗಿ ಈಗ ಅಂಗಡಿ ಹಚ್ಚಿದ್ರಮ್ಮ. ಎಲ್ಲಿ ಹೋಗಿದ್ದೆ ಅಂತೀರಲ್ರಿ? ಹೋಗಿ ಅಮ್ಮನ ಕುಂದ್ರಿಸಿ ಬರ್ಲಿಲ್ರಿ ಈಗ?
ಇವ್ ಬಿಟ್ಕೊಟ್ಟೆ.
ಇವ್ ಬಿಟ್ಕೊಟ್ಟನ್ರಿ. ಕಸ ಹೊಡ್ಯೋದು, ಅದು ಅಲ್ಲಿ ಹಾಸೋದು, ಛತ್ರಿ. ಏ ಏನ್ರಿ ನೀವು ಹೊಸ್ದಾಗಿ ಇದು ಮಾಡ್ತೀರಲ್ರಿ? ಹಾಂ ಸುಲ್ತಾನ, ಸುಲ್ತಾನ ಯಾವಾಗ ಬಂದ್ರಿಪ್ಪ?
ಆಗಲೇ ಹೋದೆ ಮಾಮಿ.
ಹೌದನ?
ಹ್ಞೂ.
ಹ್ಞೂ, ಚಲೋ ಆತು ಬಿಡಪ್ಪ. ಏನ್ರ ಸಾಮಾನಿಗೆ ಮನ ಇಟ್ಟು ಬರೋದು
ಸಾಮಾನ ಆಮ್ಯಾಗ.
ಆಗಿನ ಮೇಲೆ ಚಲೋ ಬಿಡಪ್ಪ.
ಹಾಂ.
ನೋಡಲ್ಲ ನಿಮ್ಮ ಮಾವ ಎಲ್ಲಿ ಹೋಗಿದ್ದೆ ಅಂತ ಕೇಳಕತ್ತಾರ ನನಗೆ. ಮಕ್ಕೊಂಡಿದ್ದಾರೆ ಏನವ್ರು? ನನಗೆ ಯಾಕೆ ಹಂಗೆ ಅನ್ಸಕೈತಿಪ್ಪ. ಅವ್ರೇನು ಅಡ್ಡಾಡಕ್ಕೆ ಹೋಗಿದ್ದಿಲ್ಲ, ಮಕ್ಕೊಂಡು ಎದ್ದಿರ್ಬೇಕು ಅನಿಸ್ತೈತಿ. ನೀರು ಬಿಟ್ರಿ ನಮಗೆ.
ನಾನು ಅಮ್ಮಾಗ ಜಿಂಗಿ ಬೇಕಾಗಿದ್ರು ಕೊಟ್ಟು ಬಂದೆ. ಇಲ್ಲಿ ಅರ್ಶಿಯ ಬಾಂಡೆ ತೆಗಿಯಕತ್ತಾಳ. ರೀಪ ಪೈಪ್ ಹೋದಾಳ್ರಿ, ಏನೋ ಒಂದು ಟಾಪ್ ಹಿಡಿಬೇಕಂತಲ್ಲಿ. ಆಕಿ ಫ್ರೆಂಡ್ ಬಂದಾಳ್ರಿ, ಅರೀಫನ್ ಫ್ರೆಂಡ್. ಇಲ್ಲಿ ನಾನು ಬೆಂಡೆಕಾಯಿ ಹೆಚ್ಕೊಂಡೀನಿ ರೀ. ಹೆಚ್ಚಿಟ್ಟು ಇವನ್ನ ಏನು ಮಾಡ್ತೀನಿ ಅಂದ್ರೆ ಹುರಿತೀನಿ ರೀ, ಕೆಂಪಾಗಿ ಹುರಿದು ಇದು ಪಲ್ಯ ಮಾಡಿ. ಇವತ್ತು ಬ್ಯಾಳೆ ಹಾಕೋದು ಬೇಡಮ್ಮ, ಹಸಿ ಕಡ್ಲೆ ಬೇಳೆ ಹಿಟ್ಟಿನ ಸಾರು ಮಾಡೋ ಬಿಡೋಣಕತ್ತಾಳ್ರಿ ಅರೀಪ. ಇದನ್ನ ಮೊದಲು ಪಲ್ಯಾರ ಮಾಡಿಡ್ತೀನಿ ರೀ, ಯಾಕಂದ್ರೆ ಅವರು ನೀರು ತುಂಬೋದು, ಬಾಂಡೆ ತಿಕ್ಕೋದು ಅದೆಲ್ಲ ಕೆಲಸದೊಳಗೆ ಅದ ರೀ. ಇವಾಗ ನೋಡ್ರಿ, ಒಂದು ಸ್ವಲ್ಪ ಎಣ್ಣೆ ಹಚ್ಚಿ ಹುರಿದೆ ರೀ ನಾನು ಇವನ್ನ. ಇವನ್ನೊಂಚೂರು ಹುರಿಬೇಕು ರೀ ಇನ್ನ, ಇಲ್ಲ ತಂದ್ರೆ ಲಾಳೆ ಆಗ್ಬಿಡತ್ತೆ ರೀ ಬೆಂಡೆಕಾಯಿ ಪಲ್ಯ. ಸ್ವಲ್ಪ ಕೆಂಪಗನ ಎಣ್ಣೆ ಹಚ್ಚಿ ಹುರ್ಕೊಂಡ್ಬಿಡ್ಬೇಕು ರೀ, ಅಂದ್ರೆ ಲಾಳೆ ಆಗಲ್ಲ ರೀ, ಮಸ್ತ್ ಆಕೈತೆ ರೀ. ಇವ್ನ ಹಂಗೆ ಹುರಿದಿಟ್ಟು ಹೋಕ್ಕೇನಿ ರೀ, ಯಾಕಂದ್ರೆ ಇಲ್ಲಿ ಚಾ ಇಟ್ಟೇನಿ, 7 ಗಂಟೆ ಆದ ಟೈಮ್ ರೀ. ಅಮ್ಮಗೆ ಚಾ ಒಯ್ಬೇಕು, ಅವ್ರಿಗೆ ಒಂದು ಸ್ವಲ್ಪ ಚಾ ಕೊಟ್ಟು ಬಂದು ಪಲ್ಯ ಮಾಡ್ತೀನಿ ರೀ ಇದ್ರದ್ದು. ಈಗೇನು ಮಾಡ್ತೀನಿ ಅಂದ್ರೆ ಗ್ಯಾಸ್ ಆಫ್ ಮಾಡ್ಕೊಂಡ್ಬಿಡ್ತೀನಿ ರೀ. ಮರ್ಸಿಯ ಬಾಂಡೆ ತೊಳ್ಕೊಂಬಂದ್ರಿಪ್ಪ. ಅದುವ
ಇನ್ನೊಂದು ಬಿಟ್ಟೈತವ.
ಇನ್ನೊಂದು ಬಿಟ್ಟದವ, ತಿಕ್ಕವದವ, ತಿಕ್ಕಿದ್ವದವ, ತಿಕ್ಕಿದ್ವದವ. ಇನ್ನೂ ಒಂದು ಬುಟ್ಟಿ ಅದಾವ ಅಂತ್ರಿ. ಭಾಳ ಇದ್ರಿ ಬಾಂಡೆ. ಇದ್ರೊಳಗೆ ಬಿಟ್ಬಿಡ್ತೀನಿ ರೀ ಈಗ ಇದನ್ನು. ಅಂದ್ರೆ ನಾನು ಚಾ ಕೊಟ್ಟು ಬರೋ ಮಟ ಅಂತ ಹೇಳಿದ್ರೆ ಇದನ್ನ ಆಫ್ ಮಾಡ್ಕೊಂಬಿಡ್ತೀನಿ ರೀ ಇದನ್ನ. ಹೌದ್ರಿ. ನೀ ತುಂಬ್ತೀಯಾ? ಹಾಂ, ವಲ್ಲಂತ್ರಿ ನೀರು ತುಂಬಾಕ ಇಲ್ಲಿ ಆಕೆ ತುಂಬ್ತಾ ಬಿಡ್ರಿ ಅಪ್ಪನ. ನಾನು ಇಲ್ಲಿ ಇದಕ್ಕೆ ಬಂದೆ ರೀ, ಅಂಗಡಿ ಬಂದೆ ರೀ. ಚಾ ತೊಗೊಂಡು ಅಮ್ಮ ಮೀನಾ ಕಡೆ ಆಗತ್ತಾರೆ. ಮೀನಾ ಕಡೆಯಿಂದ ಮೇಲೆ ಚಾ ಕೊಡ್ತೀನಿ ರೀ ಅವ್ರಿಗೆ. ನಾನು ಒಂದು ಸ್ವಲ್ಪ ಚಾ ಇದೆ ಕುಡ್ದು ಹೋಗ್ತೀನಿ. ಜಿಂಗಿ ಮೇಲೆ ಮುಚ್ಚ್ರಿ ಅಂತ ತೆಗಿಲಿಮ್ಮ, ಮಳಿ ಬರತೈತನ್ರಿ ಜಿಟಿ.
ಏನೈತೇನ ಮುಚ್ಚಿ ಬಿಡವ ಇವ.
ಹಾಂ, ಮತ್ತೆ ಹೇಳಕ್ ಬರಲ್ರಿ, ಇದು ಸುರುನ ಇರ್ತೈತ್ರಿ ಮತ್ತೆ ಮಳಿ.
ನಾನಿಲ್ಲಿ ನೀರು ತುಂಬತ್ತಿದ್ರಿಪ್ಪ ಬಚ್ಚಲ್ದಾಗಿವ್ನೆಲ್ಲ ಅದು ಅದು ಮಮ್ಮಿ ಅಲ್ಲಿ.
ಆದ್ವಾ?
ನೀನು ಮಾಡೈತಿ ಅರ್ಬಿ ಹೋಗೈತಿ.
ನಾಲ್ಕು ಬುಟ್ಟಿ ಬಾಂಡೆ ಮಾಡಿದ್ರಲ್ವ, ಮ್ಯಾಗ ಇಡಂಗಿಲ್ಲ ಬಿಡಂಗಿಲ್ಲ.
ಇನ್ನೇ ಎರಡು ಅದಾವ ಇಲ್ಲಿ.
ಎರಡು ಇರ್ತಡಿ, ಈಗ ಅಷ್ಟ ತುಂಬೇವು ಈಗ ಅವು. ಅಷ್ಟ ಇದು ಮಾಡೋಣ ಈಗ. ನಾನು ಬಟ್ಟೆ ತೊಳೆದು ಹಾಕಿ ಬರ್ತೀನಿ ತಗೋರ್ವ. ಆಕೆ ಅರ್ಶಿಯ ಅಡುಗೆ ಮಾಡ್ತಾ ಅಂತಕಿ.
ಅಡುಗೆ ಮಾಡ್ತಾ
ನಾನು ಮಾಡ್ತೀನಮ್ಮ, ನೀನು ಬಟ್ಟೆ ತೊಳೆದು ಹಾಕಿ ಹೋಗೋಣಕತ್ತವ.
ಹ್ಞೂ ಹ್ಞೂ ಒಂದು ಕೊಡ್ಪಾನ ತೊಳೆದಿಡು ಮಮ್ಮಿ.
ಓಕೆ ನಾನು. ಹೌದು, ಬೀಪಾತಿ ಮೂರು ಬರ್ತಾರಮ್ಮ. ತೊಳೆದಿಡ್ತೀನಿ ತಡಿ. ಕಾಯಂಬ್ರಿನ ಒಂದು ಕೊಡನ, ಒಂದು ಸಕ್ರೆ, ಉದ್ ಕಡ್ಡಿ ಇನ್ನು ಮೊಹರಂ ಮುಗಿಯೋ ಮಟನ.
ಇವಾಗಿಲ್ಲ ಅರ್ಶಿಯ ಬೆಂಡೆಕಾಯಿ ಪಲ್ಯ ಮಾಡತ್ತಾಳ್ರಿ. ಸಾರದು ಏನಿಲ್ಲ ಏನ್ರಿ ಅರ್ಷ, ಸಾರದು ಏನಿಲ್ಲ, ಇಷ್ಟೇ ಇದೆ ಸಾರು. ಸಾರಿಗೆ ಇಟ್ಟಿಲ್ರಿ ಈಕಿ. ಫಸ್ಟ್ ಬ್ಯಾಳೆ ಕುದ್ಸಕ್ಕೆ ಹಾಕುವ. ಬೆಂಡೆಕಾಯಿ ಪಲ್ಯ ಮಾಡತ್ತಾಳ್ರಿ. ನಾನು ಇಲ್ಲಿ ಸಿಂಕ್ ತೊಳಿಬೇಕ್ರಿಪ್ಪ. ಸಿಂಕ್ ಭಾಳ ರೆಡಿ ಆಗೈತಿ. ಇದೆಲ್ಲ ತುಂಬುದು ಹಾಕೊಂಡು ಸಿಂಕ್ ಅದು ಅಂತ ತೊಳೆದು ಹೊರಗಿಂದು ಡ್ರಮ್ಮು ಅದೆಲ್ಲ ತೊಳಿಬೇಕ್ರಿ. ಇಲ್ಲಿ ಅರ್ಬಿ ಒಗ್ಯಾತಾರಿ ನಮ್ಮ ಮಮ್ಮಿ. ಅಲ್ಲಿ ಸಿಂಟ್ಯಾಕ್ಸಿಗೆ ಹಚ್ಚೇನಿ. ಅರ್ಬಿ ಒಗ್ಯಾತೇನು ಮಮ್ಮಿ?
ಹ್ಞೂ ನಮ್ಮ, ಅರ್ಬಿ ಆಗೈತಿ ನೋಡಿ.
ಹ್ಞೂ, ಚಲೋ ಆಯ್ತು.
ಭಾಳ ಐತಮ್ಮ. ಕೊಡ ತಿಕ್ಕಿನ ಅದನ್ನ ತಕೊಂಡ್ಬಿಡ ಆ ಕಡೆ, ಮತ್ತೆ ಮೇಲೆ ನೀರು ಸಿಡಿತಾವ.
ಹಾಂ ಹಾಂ
ಅಲ್ಲಿ ಇದ್ರ ಪೈಪ್ ಹಚ್ಚಿ ನೀರು ತುಂಬಿ ಮುಚ್ಚಿಟ್ಬಿಡ್ರಿ.
ಹಾಂ.
ಆಮೇಲೆ ದೇವ್ರ ತಗೊಂಡೋಗೋಣ ಅಂತ ಒಯ್ವಂತೆ ನೀನ. ಬಂದೆ ರೀ ನಾನು ಅಮ್ಮನ ಕರ್ಕೊಂಡು. ಮೂಲಂಗಿ ತೊಗೊಂಬಂದು ನೋಡಾರಿಪ್ಪ.
ಇವಾಗ ತಗೊಂಬಂದೆ ನಾನು ಸಾಕು.
ಉಂಡೆ ನೀನು?
ಹೊಟ್ಟೆ ಹಸಾತೈತ್ವಾ ಯಾಕ ಜಲ್ದಿ.
ಹಾಂ, ರೊಟ್ಟಿ ಮಾಡ್ತೀನಿ ತಗೋರ ನಾನು. ಅವ ಒಂದೆರಡು ರೊಟ್ಟಿ ಮಾಡ್ಬಿಡ್ತೀನಿ ಪಟ ಪಟಮ್ಮ.
ಹಾಂ ಹಾಂ.
ಬೀಪತ್ತಿ ಮರ ಬರೋದ್ರೊಳಗೆ ಹೌದಿಲ್ಲ. ಇನ್ನು ರೊಟ್ಟಿ ರೆಡಿ ಆಕತ್ತು ರೀ. ಮಸ್ತ್ ದಪ್ಪ ದಪ್ಪ ಮಾಡಾಕತ್ತೀನಿ ನಾನು. ಯಾಕಂದ್ರೆ ಈಗ ನಿಂದ್ರಕ್ಕೆ ಆಗೋಲ್ತು ನನಗೆ, ಕಾಲು ಭಾಳ ಅಂದ್ರೆ ಭಾಳ ನೋವು ಸಾತ್ಬಿಟ್ಟವ್ರಿ ಈಗ. ಈಗ ಮತ್ತೆ ತಾರೀಪ ಬಂದಿಲ್ಲಿ ಗ್ಯಾಸ್ ಕಟ್ಟಿ ತೊಳಿತಾಳ್ರಿ ಆಕಿ. ಅದಕ್ಕೆ ಒಂದಿಷ್ಟು ಪಟ ಪಟ ಮಾಡಿ ಸರ್ದು ಬಿಡ್ತೀನಿ ರೀ ಹಿಂದಕ್ಕೆ. ಇಲ್ಲಿ ರೊಟ್ಟಿ ಮಾಡಿಟ್ಟು ಮೂಲಂಗಿ ಪಚಡಿ ರೀ. ಒಂದು ಮೂಲಂಗಿ ತೊಗೊಂಡು ಹೆರ್ಜಿದೆ ರೀ. ಒಂದ್ರದ ಇಷ್ಟಕ್ಕೊಂದು ಆತ್ರಿ ಇದು. ಬಿ ಪಾತಿಮರಿಗೆ ತೊಳ್ಯಾಕ ಕೊಟ್ಟಿರ್ತಾರೆ ಹುಬ್ಳಿ ಒಳಗೆ ರೀ. ಈಗ ಒಂದು ವಾರದ ಮುಂಚೆಕ ಹಿಂಗೆಲ್ಲ 2 ವಾರದ ಮುಂಚೆಕ ಕೊಟ್ಟಿರ್ತಾರೆ ರೀ. ಈಗ ಇವತ್ತು ಬಿ ಪಾತಿಮರ್ ಕುಂದ್ರೋದ್ರಿ ಅಂದ್ರೆ ಹತ್ತಿಂದ ಅಲ್ರಿ ಇದು ಮೊಹರಂ. ಹಾಗಾಗಿ ಇವತ್ತು ಬಿ ಪಾತಿಮರ್ ಕುಂದಿರ್ತಾರೆ. ಇನ್ನು 5 ದಿನ ಬಿಟ್ಟು ಇಲ್ಲಿ ನಮ್ಮ ಓಣಿ ಒಳಗೆ ದೇವ್ರು ಕುಂದಿರ್ತಾರೆ. ಅವಾಗ ನಾವು ಸಕ್ಕರೆ ಅಂಗಡಿ ಹಚ್ತೀವಿ. ಈ ಬಿ ಪಾತಿಮರ ಬಂದ್ರಂತ್ರಿ ಹೋಗನ್ರಿ ನಾವು ಹೊರಗೆ ರೀ. ನೋಡ್ರಿ, ಊದ್ಬತ್ತಿ, ಸಕ್ರೆ, ಆಮೇಲೆ ಕಡೆ ನೀರು ಎಲ್ಲಾರು ಬರಾಕತ್ತಾರ ಈಗ. ನೋಡ್ರಿ, ಬಂದ್ರಿ ಬಿ ಪಾತಿಮರ ನೋಡ್ರಿ. ಹಿಂಗೆ ತೊಗೊಂಬರ್ತಾರೆ ದೇವ್ರಿಗೆ ರೀ. ಇಲ್ಲಿ ಓದ್ಕಿ ಮಾಡ್ಕೊಂಡು ಬೀಪಂದ್ರ ಕರ್ಕೊಂಡು ಹೋಗ್ತಾರೆ. ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರೆಯಕ್ಕೆ ಹೋಗ್ಬೇಡ್ರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.